ರಸ್ತೆ ಗೋಳು ಕೇಳುವವರು ಯಾರು? ಹೌದು ವೀಕ್ಷಕರೇ, ಬೇರೆ ಎಲ್ಲೂ ಅಲ್ಲ, ಆಲಮೇಲ ತಾಲೂಕಿನ ಚಿಕ್ಕ ಹವಳಗಿ ಗ್ರಾಮದಲ್ಲಿ ರಸ್ತೆಗಳು ಚರಂಡಿಯಂತಾಗಿವೆ. ವೀಕ್ಷಕರೇ, ಗ್ರಾಮದಲ್ಲಿ ರಸ್ತೆಗಳನ್ನ ನೋಡಿದರೆ ಶಾಕ್ ಆಗುತ್ತೀರಾ. ಇಲ್ಲಿ ರಸ್ತೆ ನೋಡಿದರೆ ಹೆಸರಿಗೆ ಮಾತ್ರ ರಸ್ತೆ, ಚರಂಡಿಯಂತೆ ನೀರು ನಿಂತಿರುವುದರಿಂದ ಕಾಯಿಲೆಗಳು ಉಂಟಾಗುವುದು ಕಂಡು ಜನರಿಗೆ ಆತಂಕವಾಗಿದೆ. ಇಲ್ಲಿ ದಿನಕ್ಕೆ ನೂರಾರು ಜನರು ತಿರುಗಾಡುವರು, ಅವರ ಜೀವ ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂದು ಆಲಮೇಲ ತಹಶೀಲ್ದಾರ್ ಕೆ ವಿಜಯಕುಮಾರ್ ಭೇಟಿ ನೀಡಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಚರಂಡಿ ಮತ್ತು ರಸ್ತೆ ನಿರ್ಮಾಣ ಮಾಡಿಸಿ ಕೊಡುತ್ತೇನೆ ಎಂದು ಗ್ರಾಮದ ಜನರಿಗೆ ಹೇಳಿದರು. ಇಲ್ಲಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಾಸಕರಾದ ಅಶೋಕ್ ಮನಗುಳಿ ಗಮನಹರಿಸಬೇಕೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ರಸ್ತೆ ನಿರ್ಮಾಣ ಮಾಡಬೇಕೆಂದರು. ವರದಿ ಮಲ್ಲು ಬಗಲೂರ.
ಒಂದ್ ಕಿಸ್ ನೀರ್ ನಿಂದ್ರಲ್ರಿ ರಸ್ತೆಗಳು ದ್ಯಾವ್ನರಿಗೆ ಅದು ಯಪ್ಪ ನಮ್ಗೆ ಎಂತದ್ ಬಂದದ ಕಡೆ ಹುಳ ಅಂದ್ರ ಮೈ ಮೈ ಆಟಿ ಬಿಟ್ಟದ್ರಿ ಬೆಳಗಾನ.
ಮಲ್ಲು ಕಾರ್ ಸಲಾಗತ್ತಾರಣ ಬರ್ರಿ ನೀವು, ಅದೇನು ಇದು ಕೊಡ ಮತ್ ಬರ್ರಿ ನಿಮಗೆ ಏನಾರ
ಇವತ್ ಮನ್ಯಾಗ ಇರ್ತೀವಿ ನಾವು, ನಾವೇ ಮಲ್ಕಾಲ್ ಹೋತೀವ್ರಿ ಸು ಇವತ್ ಬರ್ರಿ ನೀವು.
ಈ ಮುದುಕ್ ಮಾತಾಡ್ತಾಳ ನೋಡ್ರಿ ಮುದುಕ್.
ಯಪ್ಪ ನಮ್ ಮಕ್ಕಳು ನೋಡ್ರಿ ಬಿದ್ದು ಇಲ್ಲಿ ನೋಡಿ ಹೋಗಕ್ಕೆ ಹಾಕ್ರಿ ನೀವು, ನೋಡಾರ ಹಾಕ್ಬಾರ್ರಿ ಬರ್ರಿ ಜರ ಬರ್ರಿ.
ಅವರೆಲ್ಲ ನ್ಯೂಸ್ನವ್ರು ಮಾತಾಡ್ರಣ ಮಾತಾಡ್ರ ಒಟ್ಟು.
ಹೇಳಿ
ಇನ್ನು ಅಕ್ಕಮ್ಮ ಬರ್ತೀನಿ, ನೀವು ಇದು ಮಾಡಕ್ ಕೇಳೋಣ. ಓಟ್ ಹಾಕಲ್ಗ ಓಟ್ ಹಾಕ ಇದು ಬರ್ತದ ಬರ್ರಿ. ಈಗ ಪೂಜಾ ನಮ್ಮ ಓಟ್ ಬರ್ ಹಾ ಪೂಜಾ ಓಟ ನಮ್ ಬಿಟ್ಟು ಎಲ್ಲಿ ಹೋಗಲ್ರಿ. ಪೂಜಾ ಅನ್ನೋದು ಇಲ್ಲಿ ಪೂಜಾ ಬೇಸ್ ಈಸ್ ಈಸ್ ಬೀಳಕತ್ತಾರ ಇಲ್ಲಿ.
ಉಸುಕ್ ಹಾಕೊಲಿಕ್ ನೀರ್ ಎಲ್ಲಿ ಬರ್ತೀವಿ? ಪೂರಾ ನಮ್ಮ ಮನಿಗೆ ಬರ್ತೀವಿ ನೀರ.
ಆ ಮತ್ತ
ಈಗ ಒಂದ್ ಟಂಪರ್ ಎರಡ್ ಟಂಪರ್ ಉಸುಕ ಗರ್ಸದ್ರಿ, ಐಟ್ ಐಟ್ ಟ್ರಾಕ್ಟರ್ ಗರ್ಸದ ಉಸುಕ ಬರ್ರಿ.
ಮತ್ ಇದಕ್ಕೆ ನಿನ್ಕರ್ ಮಾಡ್ತೀರಿ ನೀವು, ನೀವು ಸುಮ್ ಕುಂದಿರ್ತೀರಿ ಆತು.
ಮತ್ ಏನ್ ಮಾಡಮಪ್ಪ, ದಿನ ಇದೆ ಹೊಡ್ದಾಡ್ಕೊತ ಮತ್ತ ಅವ್ರು ಓಟ್
ಹೋಗಿ ಹಾಕ್ತಾರ ಗಾಪ್ರಿ ಹೋಗಿ ಬರ್ರಿ. ನಮ್ ಪೂಜಾ ಹೋಟ ನಮ್ ಬಿಟ್ಟು ಎಲ್ಲಿ ಹೋಗತ್ತೆ ಹಾಕಿ ಹೋಗಿ ಹಾಕ್ತಾರಲ್ಲ ಅಲ್ಲಿ.
ಅವ್ ಬರ್ತಾರಲ್ಲ.
ಹೈಲಿಕ್ ಬರ್ರಿ ಇಲ್ಲಿ ಹೈಲಿಕ.
ಏನ್ ಒಂದ್ ಗಾಡಿ ಸುದಕ್ಕೆ ಅಂಜಿ ಕಲ್ ತಳವಾರ ರೋಡಾಗ ಹಚ್ಚಿ ಬಂದಾರ ಗಾಡಿ ಗಾಡಿಗಳು ಸೇತಾರ ನೋಡ್ರ.
ಕಡಿದು.
ಹ್ಮ್ ಬೆಳಗಾನ ಕಡಿತಾವ ತಮ್ಮ, ನಿದ್ದಿನ ಇಲ್ಲ.
ಎಲ್ಲಿ ಎಲ್ಲಿ ಯಾರು ಅಡ್ಡಾಕಿಲ್ರಿ.
ಇಲ್ಲಿ ಯಾರ ನಿಮ್ಮೂರ ಯಾರ ಇದು ಮಾಡಿರ್ತಿಲ್ಲ, ಯಾರು ಮಾಡ್ರಿ?
ಎಲ್ಲಿ ಅಡ್ಡ ಹಾಕ್ತಾರೆ ಸರ್? ಯಾರ್ಯಾರು ಇಲ್ರಿ ಈ ಕಡೆ ಒಟ್ಟ ಅವ್ರು ಬಂದಿಲ್ಲ.
ಇಲ್ಲ, ನೀರ್ ಹೋಲಾರಂಗ ಏನೋ ಮುಂದೆ ಇದು ಮಾಡುತ್ತೆ ಅಂತ ಇಲ್ಲ. ಇವ ಹೇಳ್ತಾನೆ ಪಂಚಾಯತ್ ಇವ ಶಶಿಕಾಂತ.
ಅದ್ ದಾಡ್ಸತ್ತಿಲ್ಲ ಸರ್, ನೀರಾಗ
ಹೇಳ್ರಿ ಮತ್ತೆ ಏನಿದ್ದು ಹೇಳ್ರಿ ಮತ್ತೆ ಹಂಗೆ ಯಾರು ಆಟ ಹಾಕಿರಿ?
ಇಲ್ರಿ, ಸೀದಾ ದಾಡ್ಸತ್ ಹೇಳ್ಯಾರ. ನೀವು ಚರಣ ಮಾಡಿಕೇರಿ, ಸೀದಾ ದಾಡ್ಸ್ರಿ ಅಂತ ಹೇಳ್ಯಾರಿ.
ಯಾರು ಹಾ,
ಇಲ್ಲ, ಅವ್ರ ಅವ್ರ ಒಳಗೆ ಅಡ್ಡ ಹಾಕ್ಯಾರಿ.
ಇಲ್ರಿ. ಸರ್, ಸರ್, ಅದು ಏನಾಗ್ಬಿಟ್ಟದ್ರಿ ಸರ್?
ನೀರ್ ಬಿಡಲ್ಲ. ಇಲ್ಲ, ಯಾರ ಕತ್ ಹಾಕಿರ್ತ ನೋಡಿ, ನಿಮಗೆ ಗೊತ್ತಾ ನಿಮ್ಮೂರಂದು
ಈಗ ಆಯ್ತು, ಈಗ ಏನಾಗಿದೆ ರೀ, ನಾನು ನಿಮ್ಮ ಅಧ್ಯಕ್ಷ ಹತ್ರ ಮಾತಾಡಿದ್ದೇನೆ.
ನೇ ಮಾತಾಡಿದ್ರಿ.
ಹಾ, ಈಗ ಇದೇ ತಾನೇ ಬರ್ತಾನೆ ಮಾತಾಡಿದ್ದೀನಿ. ಅವ್ರೇನಂತಾರೆ, ಆ, ಒಂದು ಜೆ ಸಿ ಬಿ ತಗೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಆಮೇಲೆ ಉದ್ದೇಶ ಅಂದ್ರೆ ಮತ್ತೆ ಇನ್ನೊಂದು ಯಾವುದೋ ಇದರಲ್ಲಿ ಇಟ್ಕೊಂಡು ಆ, ಚರಂಡಿ ವ್ಯವಸ್ಥೆನೂ ಮಾಡ್ತೀನಿ ಅಂತ ಹೇಳ.
ಸರ್, ಫಸ್ಟ್ ಏನಿಲ್ಲ ಸರ್, ಏನೇ ಎನ್ ಆರ್ ಜಿ ಇಟ್ಕೊಳ್ಳಿ ಸರ್, ಚರಂಡಿ ಐತಲ್ರಿ ಸರ್ ಇದ್ರದ್ದು.
ಅದನ್ನ ಹೇಳಿದ್ದೀನಲ್ಲ ನಾನು, ಅದನ್ನ ಹೇಳಿದ್ದೀನಲ್ಲ.
ಹಾಂ, ಅದೇ ಮೇನ್ ರೀ ಸರ್. ಹಾಂ ಹ್ಞೂ ರೀ ಸರ್.
ನೀವು ಹೇಳಿದ್ರ ನನಗೇನಾದ್ರು ಚರಂಡಿ ಅಂತಾನೆ ಅವ್ನು ಫೋನ್ ಮಾಡಕ್ಕೆ ಮುಂಚೆ, ಹೌದಲ್ಲ?
ಆಯ್ತು ಸರ್. ಈ ಸರ್ ಸರ್ ಅದಕ್ಕೆ ಏನು ಮಾಡ್ಬಿಡ್ತಾರೆ ಸರ್, ಜನ ಜನಸಾಮಾನ್ಯರು ಆ ಚರಂಡಿ ಅಲ್ಲಿ ಮಾಡಿದಂದ್ರೆ ಅವ್ರು ತಕರಾರು ಇಟ್ಬಿಡ್ತಾರೆ ಸರ್.
ಹಾಂ. ಹ್ಞೂ.